ಹಲೋ, ನಮಸ್ಕಾರ ಎಲ್ರಿಗೂ. momos ಬರೀ ಸ್ಟ್ರೀಟ್ ಸೈಡಲ್ಲಿ ಮಾತ್ರ ಚೆನ್ನಾಗಿರುತ್ತಾ? ಖಂಡಿತ ಇಲ್ಲ. ಮನೇಲಿ ಮಾಡಿದ್ದು ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಹೆಲ್ದಿ ವರ್ಷನ್ ಹಾಗೆ ಸ್ಟ್ರೀಟ್ ಸ್ಟೈಲ್ ವರ್ಷನ್ ಎರಡನ್ನೂ ಹೇಳ್ಕೊಡ್ತಾ ಇದ್ದೀನಿ. Dalals Delicacyಗೆ ಸ್ವಾಗತ. ಮೊದಲಿಗೆ momosನ chutney ಪ್ರಿಪೇರ್ ಮಾಡ್ಕೊಳ್ಳೋಣ. ಒಂದು ಸಾಸರ್ ಪ್ಯಾನಲ್ಲಿ ನೀರು ಕುದಿಯೋಕ್ಕಿಟ್ಟು ಮೂರು ಟೊಮ್ಯಾಟೊ, ಆರು ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪಿನ ಸ್ಟೆಮ್, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಗೆ ಒಂದು ಇಂಚು ಶುಂಠಿ, ಇದಿಷ್ಟನ್ನು ಚೆನ್ನಾಗಿ ಕುದಿಸಿ ಆರಕ್ಕೆ ಬಿಡಬೇಕು. ಇದು ಪೂರ್ತಿಯಾಗಿ ಆರದ್ಮೇಲೆ ಟೊಮ್ಯಾಟೊನ ಸಿಪ್ಪೆ ಎಲ್ಲ ತೆಗೆದು ಅದರ ನೀರನ್ನೆಲ್ಲ ಸಪ್ರೇಟ್ ಮಾಡಿ ಒಂದು ಮಿಕ್ಸರ್ ಜಾರ್ಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ನಾನಿಲ್ಲಿ ಹೇಳ್ಕೊಡ್ತಾ ಇರೋದು ಪಕ್ಕಾ ಸ್ಟ್ರೀಟ್ ಸ್ಟೈಲ್ ಚಟ್ನಿ. ಇದನ್ನ ನೀವು ಪಿಜ್ಜಾ ಸಾಸ್ ಆಗಿನೂ ಯೂಸ್ ಮಾಡ್ಬೋದು. ನೋಡಿ, ಇಷ್ಟು ತರಿ ತರಿಯಾಗಿರಬೇಕು. ಈಗ ಅದೇ ಪ್ಯಾನ್ಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಎರಡು ಗೆಡ್ಡೆ ಬೆಳ್ಳುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಪೂರ್ತಿ ಕೆಂಪಗಾಗೋವರೆಗೂ ಹುರಿಬಾರ್ದು, ಸ್ವಲ್ಪ ಬೆಳ್ಳಗೆ ಇರಬೇಕು. ಸ್ವಲ್ಪ ಕೆಂಪಗಾದ್ಮೇಲೆ ರುಬ್ಬಿರೋ ಮಸಾಲೆನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಕುದಿ ಬಂದಮೇಲೆ ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ. ಇದನ್ನ ನೀವು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂತಂದರೆ ಒಂದು ಸ್ಪೂನಷ್ಟು ಸಕ್ಕರೆ, ಒಂದು ಕಾಲು ಸ್ಪೂನಷ್ಟು ವಿನಿಗರ್, ಇದೆರಡನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನ ಏನಿಲ್ಲ ಅಂದ್ರೂ ಒಂದು ಫಿಫ್ಟೀನ್ ಡೇಸ್ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ವಿನಿಗರ್ ಹಾಕೋದ್ರಿಂದ ಅದೊಂದು ಪ್ರಿಸರ್ವೇಟಿವ್ ಆಗಿ ವರ್ಕ್ ಆಗುತ್ತೆ. ಈಗ ಚಟ್ನಿ ರೆಡಿಯಾಗಿದೆ. ಈಗ ಫಿಲ್ಲಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಕ್ಯಾಪ್ಸಿಕಮ್, ಒಂದು ಈರುಳ್ಳಿ, ಒಂದು carrot, ಹಾಗೆ ನಾಲ್ಕು ಬೀನ್ಸ್, ಸಣ್ಣ ಸೈಜ್ನ ಅರ್ಧ cabbage ತಗೊಳ್ತಾ ಇದ್ದೀನಿ. ಇದನ್ನ ನಾನು ಚಾಪರಲ್ಲಿ ಹಾಕಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟರಲ್ಲಿ ನೀವು ಒಂದು ಹದಿನೈದರಿಂದ ಹದಿನಾರು momos ಮಾಡ್ಕೋಬೋದು. ಚಾಪರಲ್ಲಿ ಹಾಕೋದ್ರಿಂದ ಪೂರ್ತಿ ಸಣ್ಣದಾಗತ್ತೆ, ಹಾಗೆ ನೀರು ಬಿಟ್ಕೊಳ್ಳೋದಿಲ್ಲ. ತುಂಬ ಜನ ತರಕಾರಿಗಳನ್ನೆಲ್ಲ ಒಂದು ಬಟ್ಟೆಲಿ ಹಾಕಿ ಅದರ ನೀರನ್ನೆಲ್ಲ ತೆಗೆದು ತಗೊಳ್ತಾರೆ, ಆದರೆ ಅದು ತುಂಬ ಡ್ರೈ ಅನಿಸುತ್ತೆ. ಅದಕ್ಕೆ ನಾನಿಲ್ಲಿ ನೀರನ್ನ ತೆಗಿತಾ ಇಲ್ಲ. ಇದ್ರ ಜೊತೆ spring onion cut ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ಗೆ ಒಂದು ಸ್ಪೂನ್ ಬೆಣ್ಣೆ, ಬೆಣ್ಣೆ ಸ್ವಲ್ಪ ಕಾದ ಮೇಲೆ ಒಂದು ಸ್ಪೂನ್ ಶುಂಠಿ ಪೇಸ್ಟ್, ಹಾಗೆ ಒಂದು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಹಾಕಿ ಫ್ರೈ ಮಾಡಬೇಕು. ಈ ತರಕಾರಿಗಳೆಲ್ಲ ಪೂರ್ತಿಯಾಗಿ ಫ್ರೈ ಆಗಬಾರ್ದು, ಸ್ವಲ್ಪ ಹಸಿ ಹಸಿ ಇರಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ cabbage ಹಾಕ್ಕೊಂಡು ಉಳಿದಿರೋ ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು.
ಜಾಸ್ತಿ ಇದನ್ನ ಫ್ರೈ ಮಾಡ್ಕೋಬಾರ್ದು, ಇಲ್ಲದೆ ಹೋದರೆ ನೀರು ಬಿಟ್ಕೊಳ್ಳುತ್ತೆ. ಈಗ ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನ್ ಸೋಯಾ ಸಾಸ್, ಒಂದು ಸ್ಪೂನ್ ಟೊಮ್ಯಾಟೊ ಕೆಚಪ್. ಸ್ಟಫಿಂಗ್ ಬೆಳ್ಳಗೆ ಇರಬೇಕು ಅಂತಂದರೆ ಸೋಯಾ ಸಾಸ್ನ ಅವಾಯ್ಡ್ ಮಾಡಿ. ಇದೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್. momos ಮಾಡುವಾಗ ಒಂದೇ ಕಂಪ್ಲೇಂಟ್ ಏನು ಅಂದರೆ ಸ್ಟಫಿಂಗ್ ಮಾಡುವಾಗ ಫಿಲ್ಲಿಂಗ್ ಎಲ್ಲ ಹೊರಗಡೆ ಬರುತ್ತೆ ಅಂತ ಹೇಳಿ. ಆದರೆ ಇದನ್ನ ಹಾಕಿದ್ರೆ ಸ್ಟಫಿಂಗ್ ಖಂಡಿತ ಹೊರಗಡೆ ಬರೋದಿಲ್ಲ. ಅದೇನು ಗೊತ್ತಾ? Cornflour slurry. ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಹಾಗೆ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕೋಬೇಕು. ಇದೊಂದು ಬೈಂಡಿಂಗ್ ಏಜೆಂಟ್ ಆಗಿ ವರ್ಕ್ ಮಾಡುತ್ತೆ. ಕೊನೆಯಲ್ಲಿ spring onion ಹಾಕಿದ್ರೆ ಸ್ಟಫಿಂಗ್ ರೆಡಿ ಆಗುತ್ತೆ. ನೋಡಿ, ಸ್ವಲ್ಪನೂ ನೀರು ಬಿಟ್ಕೊಂಡಿಲ್ಲ, ಆರಾಮಾಗಿ ಸ್ಟಫಿಂಗ್ ಮಾಡ್ಬೋದು. ನಾನಿಲ್ಲಿ ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನ ಮೊದಲೇ ಕಲಸಿಟ್ಕೊಂಡಿದ್ದೀನಿ. ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ತುಂಬ ತೆಳ್ಳಗಿದ್ರೆ ಸ್ಟಫಿಂಗ್ ಮಾಡೋಕ್ಕಾಗೋದಿಲ್ಲ, ತುಂಬ ಗಟ್ಟಿ ಇದ್ರೆ ಫಿಲ್ಲಿಂಗ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಒಂದು ಟೈಮ್ ಸೇವಿಂಗ್ ಮೆಥಡ್ನ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನ ದೊಡ್ಡದಾಗಿ ಲಟ್ಟಿಸ್ಕೊಂಡು ಈ ಥರ ಒಂದು ರೌಂಡ್ ಬಟ್ಲು ತಗೊಂಡು ಕಟ್ ಮಾಡಿಕೊಂಡ್ರೆ ಟೈಮ್ ಸೇವ್ ಆಗುತ್ತೆ. ನೋಡಿ, ಇಷ್ಟು ದೊಡ್ಡದಾಗಿ ಹಾಗೆ ಇಷ್ಟು ದಪ್ಪ ಲಟ್ಟಿಸ್ಕೊಂಡಿದ್ದೀನಿ. ಈಗ momos ಫಿಲ್ಲಿಂಗ್ ಹೆಂಗೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಒಂದು ಸ್ಪೂನಷ್ಟು ಮಾತ್ರ ಫಿಲ್ಲಿಂಗ್ ಹಾಕೊಳ್ಳಿ, ಇಲ್ಲದೆ ಹೋದರೆ ಹೊರಗಡೆ ಬಂದ್ಬಿಡುತ್ತೆ. ನೀವಿದನ್ನ ಯಾವ ಥರ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಹಿಟ್ಟನ್ನು ಎರಡು ಕಡೆ ಈ ಥರ ಒತ್ಕೊಂಡು ಸ್ವಲ್ಪ ಎಳೆದು ಎಳೆದು ಈ ಥರ ಜೋಡಿಸ್ತಾ ಹೋಗಬೇಕು. ಸ್ವಲ್ಪ ಹೀಗೆ ಹಿಂದೆ ಎಳೆಯೋದ್ರಿಂದ ಹಿಟ್ಟು ಎಕ್ಸ್ಪ್ಯಾಂಡ್ ಆಗುತ್ತೆ. ಇದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ. ಇದನ್ನ ಮಾಡುವಾಗ ಜಾಸ್ತಿ ಒಣ ಹಿಟ್ಟನ್ನ ಹಚ್ಚಬಾರ್ದು, ಇಲ್ಲದೆ ಹೋದರೆ ಅಷ್ಟೊಂದು ಸಾಫ್ಟಾಗಿ ಬರೋದಿಲ್ಲ. ಎಡ್ಜಸ್ಟ್ನೆಲ್ಲ ಪೂರ್ತಿಯಾಗಿ ಸೀಲ್ ಮಾಡಬೇಕು, ಇಲ್ಲದೆ ಹೋದರೆ ಸ್ಟಫಿಂಗ್ ಎಲ್ಲ ಹೊರಗಡೆ ಬರುತ್ತೆ. ನೋಡಿ, ಇದೀಗ ಆಗಿದೆ. ಮೈದಾ ಹಿಟ್ಟಿನ ಮಾಡುವಾಗ ಗೋಧಿ ಹಿಟ್ಟು ಥರ ಒಂದೇ ಸತಿ ಎಲ್ಲಾನು ಲಟ್ಸಕ್ಕೆ ಹೋಗಬೇಡಿ, ಯಾಕಂದರೆ ಮೈದಾ ಹಿಟ್ಟನ್ನ ಅಷ್ಟೊಂದು ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಸಣ್ಣ ಸಣ್ಣ ಉಳ್ಳೆಗಳನ್ನ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದನ್ನು ಕೂಡ ತುಂಬ ತೆಳ್ಳಗೆ ಲಟ್ಟಿಸಬಾರ್ದು. ಗೋಧಿ ಹಿಟ್ಟನ್ನ ಯಾವ ರೀತಿ ಲಟ್ಟಿಸ್ಕೊಂಡಿರ್ತೀರೋ ಇದನ್ನು ಕೂಡ ಅದೇ ರೀತಿ ಲಟ್ಟಿಸ್ಕೋಬೇಕು. ತುಂಬ ದಪ್ಪ ಆದರೆ ಸರಿಯಾಗಿ ಬೇಯೋದಿಲ್ಲ. ಇದನ್ನು ಕೂಡ ಅದೇ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಸ್ಟಫಿಂಗಿಗೆ ಕಾರ್ನ್ಫ್ಲೋರ್ ಸ್ಲರಿ ಹಾಕಿರೋದ್ರಿಂದ ಸ್ವಲ್ಪನೂ ಆಚೆ ಬರ್ತಾ ಇಲ್ಲ. momos ಮಾಡುವಾಗ ಇದೊಂದು ಟ್ರಿಕ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ momos. ಸ್ಟಫಿಂಗ್ ಎಲ್ಲ ಆಗಿದೆ. ಈಗ ಇದನ್ನ ಸ್ಟೀಮರಲ್ಲಿ ಇಡೋಣ. ಮೊದಲೇ ನಾನಿಲ್ಲಿ ಸ್ಟೀಮರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಳಗೆ ಅಂಟ್ಕೋಬಾರ್ದು ಅಂತ ಹೇಳಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇಲೆ ಸ್ವಲ್ಪ ಬೆಣ್ಣೆ ಹಚ್ಚೋದ್ರಿಂದ ಒಳ್ಳೆ ಶೈನಿಂಗ್ ಬರುತ್ತೆ. ಇದನ್ನ ಹದಿನೈದು ನಿಮಿಷ ಸ್ಟೀಮ್ ಮಾಡ್ಕೋಬೇಕು. ನೋಡಿ, momos ರೆಡಿಯಾಗಿದೆ. ಮೇಲೆ ಸ್ವಲ್ಪ spring onion, ಕೊತ್ತಂಬರಿ ಸೊಪ್ಪು ಹಾಗೆ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ.
ಮೈದಾ ಹಿಟ್ಟಿನ momos ತೋರಿಸ್ತೀನಿ ನೋಡಿ. ತುಂಬ ಸಾಫ್ಟಾಗಿ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೆಂದು ಹಾಗೆ ತುಂಬ ಜ್ಯೂಸಿಯಾಗಿ ಬಂದಿದೆ. ಇದು ಗೋಧಿ ಹಿಟ್ಟಿನ momos. ಮೈದಾ momosಗಿಂತ ಗೋಧಿ ಹಿಟ್ಟಲ್ಲಿ ಮಾಡಿರೋ momosನೇ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಿಲ್ಲಿ ಮೇಯನೀಸ್ ಜೊತೆ ಹಾಗೆ ಮಾಡಿರೋ ಚಟ್ನಿ ಜೊತೆ ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಹೀಗೆ ಸ್ಟ್ರೀಟ್ ಫುಡ್ನೆಲ್ಲ ಹೆಲ್ದಿ ವರ್ಷನ್ ಆಗಿ ಹೇಗೆ ಕನ್ವರ್ಟ್ ಮಾಡ್ಕೋಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇರ್ತೀನಿ. ಆದಷ್ಟು ಇದನ್ನ ಎಲ್ಲರಿಗೂ ಶೇರ್ ಮಾಡಿ. Thank you.